ಪಕ್ಕ ಈ ಸರಿ ಗಿಲ್ಲಿಗೆ ಬರ್ಬೇಕಾಗಿತ್ತು ಕಳಪೆ ಅನ್ನೋದು ಗಿಲ್ಲಿ ಕೊಡ್ಬೇಕಾಗಿತ್ತು ಯಾಕ್ರಿ ಅವನು ರಕ್ಷಿತಾ ಶೆಟ್ಟಿಗೆ ಏನೋ ಒಂದ್ ಆಗಿತ್ತು ಅಂತ ಅಂದಿದ ತಕ್ಷಣನೇನೆ ದಿಢೀರಂತ ಹೂವು ಅಂತ ಅನ್ಬಿಟ್ನಲ್ಲ ಅಳ್ಳಾಡ್ಬಿಟ್ನಲ್ಲ ಅವನು ರಾಶಿಕನು ಒಂದ್ ಎಣ್ಣೆ ತಾನೆ ಅವ್ಗಿ ಕಷ್ಟ ಪಟ್ಟಿಲ್ವೇನ್ರಿ ಒಂದ್ ವಾರ ಎಲ್ಲಾನ ಅವ್ಗಿ ಕಷ್ಟಪಟ್ಟಾಗ ಅವನ್ ಅವನು ಅವ್ನು ಅವ್ನ್ ಬಾಯಲ್ಲಿ ಒಂದೇ ಒಂದ್ ಪದ ಬರ್ಲಿಲ್ವಲ್ರಿ ಒನ್ ಬಾಯಲ್ಲಿ ಎಲ್ರಿಗೂ ನಮಸ್ಕಾರ ಬಿಗ್ ಬಾಸ್ ಗೌಡ್ರೆ ನಾನೇ ಹೇಳಿದ್ರೆ ಚೆನ್ನಾಗಿರಲ್ಲ ನೀವೇ ಹೇಳಿ ನೋಡಿ ಇವಾಗ ಬಿಗ್ ಬಾಸ್ ಅಲ್ಲಿ ಆಕ್ಚುಲಿ ಯಾಕೆ ಜಾಯ್ಸ್ನಿ ಒಂದು ವಿಚಾರ ಇವಾಗ ಚರ್ಚೆ ಮಾಡ್ತಾ ಇದೀವಿ ಗಿಲ್ಲಿಗೆ ಸಂಬಂಧಪಟ್ಟಂತೆ ಅಂದ್ರೆ ಎಲ್ಲ ತುಂಬಾ ಜನ ಅಂತ ಹೇಳ್ತಾ ಇದ್ದಿದ್ದು ಏನೋ ಅಂತ ಇಲ್ಲಿ ಈ ಬಾರಿ ಕಳಪೆ ಆಗ್ಬೇಕು ಯಾಕೆ ಅಂತಂದ್ರೆ ಆಕ್ಚುಲಿ ಒಳಗಡೆ ಚಂದ್ರನ ಚರ್ಚೆ ಮಾಡಿದ್ದ ಏನಂತ ಮಗ ನಿನ್ ಗ್ಯಾರಂಟಿ ಈ ವಾರ ಕಳಪೆ ಬರುತ್ತೆ ಯಾಕೆ ಅಂತ ಅಂದ್ರೆ ನೀನು ರಾಶಿಕನ ಆ ಸ್ಟೂಡೆಂಟ್ ಆಫ್ ದ ವೀಕ್ ಮಾಡಕ್ ಮಾಡಕ್ಕೆ ನೀನ್ ಒಪ್ಕೆ ಕೊಟ್ಟಿಲ್ಲ ಎಲ್ರು ಓಟ್ ಹಾಕಿದ್ರು ಒಬ್ಬ ಮಾತ್ರ ನಿನ್ ನೀನ್ ಓಟ್ ಹಾಕೊಂಡು ಸೈಡ್ ಸರ್ಕಬಿಟ್ಟೆ ಬಿಟ್ಟೆ ಹಾಗಾಗಿ ಈ ಬಾರಿ ಎಲ್ರು ಸೇರಿ ನಿನ್ಗೆ ಕಳಪೆಯನ್ನ ಕೊಡ್ತಾರೆ ಅಂತ ಚಂದ್ರಣ್ಣ ಒಳಗಡೆ ಹೇಳಿದ್ದ ಓಕೆ ಹಾ ಆದ್ರೆ ಏನಾಗಿದೆ ಆಕ್ಚುಲಿ ನಮ್ಮ ಮೈಂಡ್ ಅಲ್ಲೂ ಅದೇ ಇತ್ತು ಯಾಕೆಂದ್ರೆ ಇವಾಗ ಅಶ್ವಿನಿ ಗೌಡ ಆಗಿರ್ಬಹುದು ರಾಶಿಕ್ ಆಗಿರ್ಬಹುದು ತುಂಬಾ ಜನ ಒಂದು ಗುಂಪುಗಾರಿಕೆ ಮಾಡ್ಕೊಬಿಟ್ಟಿದ್ದಾರೆ ಹಂಗಾಗಿ ಈ ಒಂದು ಗುಂಪುಗಾರಿಕೆಯಿಂದ ಗ್ಯಾರಂಟಿ ಪಕ್ಕ ಈ ವಾರ ಇದೇ ಗಿಲ್ಲಿ ನಟನೆಗೇನೆ ಕಳಪೆ ಅಂತ ನಾವು ಅನ್ಕೊಬಿಟ್ಟಿದ್ವಿ ಆದ್ರೆ ಅದು ಇವತ್ತು ಉಲ್ಟಾ ಹೊಡೆದಿದೆ ನೀವು ನೋಡಿರ್ಬಹುದು ರು ಇವತ್ತು ಕಳಪೆ ಕೊಟ್ಟಿದಾರ ನಿಜವಾಗ್ಲೂನು ಇಲ್ಲಿ ನಾನು ಓಕೆ ಕೇಳ್ಬಹುದು ತುಂಬಾ ಜನ ಗುರು ಅವನ್ಗೆ ಒಂದ್ ವೇಳೆ ಗಿಲ್ಲಿಗೆ ಕಳಪೆ ಕೊಟ್ಬಿಟ್ಟಿದ್ರೆ ಏನು ನಿನ್ ಏನ್ ಆಸನ ನಿನ್ಗೆ ನೀನ್ ಅವನು ವಿರೋಧಿನ ಅಂತ ಕೇಳ್ಬಹುದು ಅಲ್ಲ ಆಕ್ಚುಲಿ ಗಿಲ್ಲಿಗೆ ಕಳಪೆ ಕೊಟ್ಟಿದ್ರೆ ಅವನ ಆಟವನ್ನ ತೋರಿಸ್ತಾ ಇದ್ದ ಇಲ್ಲ ನಿಮ್ಗೇಳ್ತೀನಿ ಪಕ್ಕ ಈ ಸರಿ ಗಿಲ್ಲಿಗೆ ಬರ್ಬೇಕಾಗಿತ್ತು ಕಳಪೆ ಅನ್ನೋದು ಗಿಲ್ಲಿ ಕೊಡ್ಬೇಕಾಗಿತ್ತು ಯಾಕ್ರಿ ಅವನು ರಕ್ಷಿತಾ ಶೆಟ್ಟಿಗೆ ಏನೋ ಒಂದ್ ಆಗಿತ್ತು ಅಂತ ಅಂದಿದ ತಕ್ಷಣನೇನೆ ದಿಢೀರ್ ಅಂತ ಹೂವು ಅಂತ ಅನ್ಬಿಟ್ನಲ್ಲ ಅಳ್ಳಾಡ್ಬಿಟ್ನಲ್ಲ ಅವನು ರಾಶಿಕನು ಒಂದ್ ಎಣ್ಣೆ ತಾನೆ ಅವ್ಗಿ ಕಷ್ಟ ಪಟ್ಟಿಲ್ವೇನ್ರಿ ಒಂದ್ ವಾರ ಎಲ್ಲಾನ ಅವ್ಗಿ ಕಷ್ಟ ಪಟ್ಟಾಗ ಅವ್ನು ಅವನು ಅವ್ನು ಅವನ್ ಬಾಯಲ್ಲಿ ಒಂದೇ ಒಂದ್ ಪದ ಬರ್ಲಿಲ್ವಲ್ರಿ ಅವನ್ ಬಾಯಲ್ಲಿ ಇವತ್ತು ನನ್ಗೆ ಗಿಲ್ಲಿಗೆ ಕಳಪೆ ಕೊಟ್ಟಿಲ್ದೇ ಇರೋದು ತುಂಬಾ ಬೇಜಾರಾಗ್ತಾ ಇದೆ ಕೊಡಬಾರದು ಗಿಲ್ಲಿಗೆ ಗಿಲ್ಲಿಗೆ ಏನ್ ತಪ್ಪು ಮಾಡಿಲ್ವಾ ಓಕೆ ನೋಡ್ರಿ ಬಿಗ್ ಬಾಸ್ ಅಂತ ಬಂದಾಗ ಓಕೆ ಎಂಟರ್ಟೈನ್ ಮಾಡ್ತಾವನೆ ಇನ್ನೊಂದು ಮತ್ತೊಂದು ಎಲ್ಲಾ ಓಕೆ ರೀ ಚೆನ್ನಾಗೂ ಮಾಡ್ತಾವನೆ ಅದ್ರ ಬಗ್ಗೆ ನಮ್ದು ಏನ್ ಅಭಿಪ್ರಾಯ ಇಲ್ಲ ಆದ್ರೆ ಆ ಹುಡುಗಿ ವಿಚಾರದಲ್ಲಿ ಅಂತ ಬಂದಾಗ ಆ ಹುಡ್ಗಿಗಿಂತ ಏನ್ ಗಿಲ್ಲಿ ಚೆನ್ನಾಗ್ ಆಡಿಲ್ಲ ಅವ್ನು ನಿಮ್ಗ್ ಇನ್ನೊಂದ್ ಮಾತು ಹೇಳ್ಬೇಕು ಅಂದ್ರೆ ಎಂಟರ್ಟೈನ್ಮೆಂಟ್ ಅನ್ನೋದೊಂದು ಬಿಟ್ರೆ ಯಾವ ಟಾಸ್ಕ್ ಕರೆಕ್ಟ್ ಆಗಿ ಅವ್ನ್ ಕಂಪ್ಲೀಟ್ ಮಾಡಿದ್ರಿ ಯಾವ್ ಟಾಸ್ಕ್ ಕಂಪ್ಲೀಟ್ ಮಾಡಿದಾನೆ ಯಾವ ಒಂದ್ ಆಂಗಲ್ ನಲ್ಲಿ ಇಟ್ಕೊಂಡು ನೀವು ಮಾತಾಡ್ತಾ ಇದ್ರಿ ಗಿಲಿ ಬಗ್ಗೆ ಈಗ ಉಚ್ಚಾರ ಹೇಳ್ಬಿಡ್ತೀನಿ ನಾನು ಈಗ ನೀವ್ ಹೇಳಿದ್ರಿ ಏನಂತ ಗಿಲ್ಲಿಗೆ ಯಾಕೆ ಅಂತ ನೀವು ಕೇಳಿದ್ರಿ ಅವನ್ ಕಳಪೆ ಕೊಡಬಾರ್ದಾಗಿತ್ತು ಅಂತ ಕೊಡ್ಬೇಕಾಗಿತ್ತು ಅಂತ ಹೇಳಿದಿರಿ ಆದ್ರೆ ಇಲ್ಲಿ ಒಂದು ವೇಳೆ ಅವತ್ತು ಸ್ಟೂಡೆಂಟ್ ಆಫ್ ದ ವೀಕ್ ಅಲ್ಲಿ ರಾಶಿಕಾ ಅವರಿಗೆ ಒಂದು ವೇಳೆ ಏನಾದ್ರು ಓಟ್ ಹಾಕ್ಬಿಟ್ಟು ಗೆಲ್ಲಿಸ್ಬಿಟ್ಟಿದ್ರೆ ಇಲ್ಲಿ ಏನಾಗ್ತಿತ್ತು ಅಂದ್ರೆ ಅಶ್ವಿನಿ ಗೌಡ ಅವರ ಆಟವನ್ನ ಎಲ್ರೂ ನೋಡಿದ್ರು ಆಕೆ ಅಹಂಕಾರ ದುರಂಕಾರವನ್ನ ಇಡೀ ಮನೇಲಿ ಎಲ್ರೂ ನೋಡಿದ್ರು ಅದಕ್ಕಿಂತ ಹೆಚ್ಚಾಗಿ ಸ್ಟಾರ್ಟಿಂಗ್ ದಿನಗಳಿಂದ ನೋಡ್ಕೊಂಡ್ ಬಂದಿರತಕ್ಕಂಥದ್ದು ಈ ನಮ್ಮ ಗಿಲ್ಲಿ ನಟ ಆಯ್ತಾ ಇಲ್ಲಿ ರಾಶಿಗ ಏನಾದ್ರು ಕೊಟ್ಬಿಟ್ಟಿದ್ರೆ ರಾಶಿಕ ನಿಮ್ ಗೊತ್ತಿದೆ ಯಾರ ಯಾರ ಗುಂಪುಗಾರಿಕೆಲ್ಲಿದ್ದಾಳೆ ಅವಳು ಅಶ್ವಿನಿ ಗೌಡ ಅವರ ಇದ್ದಾಳೆ ಇಲ್ಲ ನಿಮ್ಗೆ ನೋಡಿ ಒಂದ್ ಮಾತು ಹೇಳ್ತೀನಿ ಶಿವಣ್ಣ ಯಾವುದೇ ಕಾರಣಕ್ಕೂನು ಈ ಅಶ್ವಿನಿ ಗೌಡದೊಂದು ಗುಂಪು ಗಿಲ್ಲಿ ಒಂದು ಒಂದ್ ಗುಂಪು ಬದ್ನೆಕಾಯಿನೂ ಇಲ್ಲ ಆಯ್ತಾ ಇಲ್ಲಿ ಬಿಗ್ ಬಾಸ್ ಕೊಡ್ತಾ ಇರೋ ಟಾಸ್ಕ್ ಬಿಟ್ರೆ ಇಲ್ಲಿ ಬದ್ನೇಕಾಯಿ ಏನು ಇಲ್ಲ ಅಲ್ಲಿ ಒಳಗಡೆ ಅಚ್ ಅಚ್ಚುಕಟ್ಟಾಗಿ ಡಾನ್ಸ್ ಮಾಡ್ಕೊಂಡು ಕೈ ಕಾಲಿಡ್ಕೊಂಡು ಡಾನ್ಸ್ ಮಾಡ್ತಾ ಮೇಲ್ಗಡೆಗಲ್ಲ ಮೇಲ್ಗಡೆಗೆಲ್ಲ ಒಳಗಡೆ ಫೀಲ್ ಇದೇನೆ ಇನ್ನರ್ ಫೀಲ್ ಇದೇನೆ ಮೇಲ್ಗಡೆಗೆ ಮಾತ್ರ ನಾವು ಬೇರೆ ಅವ್ಳು ಬೇರೆ ಅಶ್ವಿನಿ ಗೌಡ ನನ್ಗೂ ಆಗಲ್ಲ ಅನ್ನೋ ಫೀಲ್ ನ ತೋರಿಸ್ಕೊಂತ ಇದ್ದಾರೆ ವಿನಃ ಅಶ್ವಿನಿ ಗೌಡ ಗಿಲ್ಲಿ ಇಬ್ರು ಸೂಪರ್ ಆಗೋ ನೀವು ನೋಡಿದಿರಿ ಅಂದ್ರೆ ಇಪ್ಪತ್ನಾಲ್ಕ ಗಂಟೆ ಕುತ್ಕೊಂಡು ಈಗ ಏನಪ್ಪಾ ಅಂತಂದ್ರೆ ಇವಾಗ ನೀವ್ ಹೇಳ್ತಾ ಹಂಗಂತ ಒಂದು ವೇಳೆ ಆ ರೀತಿ ಏನಾದ್ರು ಆಗಿದ್ರೆ ನೀವು ನೋಡಿರ್ಬಹುದು ರಘು ಅವರು ಕೂಡ ಇಲ್ಲಿ ಪಾಯಿಂಟ್ ಔಟ್ ಮಾಡಿ ಹೇಳ್ತಾರೆ ಏನು ರಘು ಅವರು ಪ್ರಿನ್ಸಿಪಲ್ ಆಗಿರ್ಬಹುದು ಆದ್ರೆ ಅವರು ಕೂಡ ಪಾಯಿಂಟ್ ಔಟ್ ಮಾಡ್ತಾರೆ ಏನು ಅಂದ್ರೆ ನೀನು ಗಿಲ್ಲಿ ನಟ ನಿನ್ ಏನ್ ಸ್ಟ್ಯಾಂಡ್ ತಕೊಂಡೆ ಓಟ್ ಹಾಕಲ್ಲ ಅಂತ ಬಾಳ ಒಳ್ಳೆ ಅಂತ ಹೇಳ್ತಾರೆ ನೋಡಿ ಹೇಳ್ತಾ ಮಾಡ್ಕೊಳ್ಳಿ ಓಕೆ ಇಂಡಿವಿಜುವಲ್ ಆಗಿ ಆಗಿಕ್ ಬಂದಿದ್ದಾರೆ ರಘುನು ಕೂಡ ಅಪ್ರಿಶಿಯೇಟ್ ಮಾಡದ ನೀನು ಅಂದ್ರೆ ಎಲ್ರು ಒಂದಾಗಿದ್ರು ಕಡೆ ನಿಂತ್ಕೊಂಡೆ ಅದು ನಮ್ಗೂ ಖುಷಿ ಇದೆ ಅಂತ ಅಂದಿರೋದು ಓಕೆ ಆಯ್ತಾ ಇಂಡಿವಿಜುವಲ್ ಆಗಿ ಆಡಕ್ ಹೋಗಿದ್ದಾರೆ ಇಂಡಿವಿಜುವಲ್ ಆಗಿ ಆಡ್ಬೇಕು ಆದ್ರೆ ಅಲ್ಲಿ ನ್ಯಾಯ ಅನ್ನೋದು ಒಂದ್ ಇರ್ಬೇಕು ಮನುಷ್ಯತ್ವ ಅನ್ನೋದೊಂದ್ ಇರ್ಬೇಕು ಈಗ ನಾನು ಕೂಡ ಗಿಲ್ಲಿ ಸಪೋರ್ಟರ್ ರೀ ಗಿಲ್ಲಿ ಸಪೋರ್ಟರ್ ನಾನು ಕೂಡ ಆದ್ರೆ ಇವನು ಇವ್ ರಿಷಿಕಾಗೆ ಅಂತ ಬಂದಾಗ ರಿಷಿಕಾಗೆ ಇಲ್ಲ ನಾನು ಋಷಿಕಾ ಕೊಡಕ್ ಇಷ್ಟಪಡಲ್ಲ ನನ್ಗೆ ನಾನ್ ತಗೊಂತೀನಿ ಅಂದಿದ್ದೀಯಲ್ಲ ದಿಸ್ ಈಸ್ ನಾಟ್ ವರ್ತ್ ಪಾಯಿಂಟ್ ಅದು ಇದು ವರ್ತ್ ಪಾಯಿಂಟ್ ಅಲ್ಲ ಇದು ತುಂಬಾ ಸಹಿಸ್ಕೊಳಕ್ ಆಗದೆ ಇರುವಂತ ವಿಚಾರ ಇವನು ಹೆಣ್ಣಿನ ವಿಚಾರದಲ್ಲಿ ಸ್ಟ್ಯಾಂಡ್ ತಗೊಳಂತವ್ನು ಆ ರಕ್ಷಿತಾ ಶೆಟ್ಟಿನ ಎಲ್ರು ಇದನ್ ಮಾಡ್ತವ್ರೆ ಈ ರಕ್ಷಿತಾ ಶೆಟ್ಟಿಯಿಂದನ ಸ್ವಲ್ಪ ಇದಾಗ್ಬಿಡ್ತೀನಿ ಅನ್ನೋ ಕಾರಣಕ್ಕೂ ಇನ್ನೊಂದು ಮತ್ತೊಂದು ಸ್ಟ್ಯಾಂಡ್ ತಗೊಂಡಂತವನು ಇವತ್ ರಿಷಿಕಾಗೆ ಯಾಕ್ರಿ ತಗೊಂಡಿಲ್ಲ ರಿಷಿಕಾ ಏನು ಅಶ್ವಿನಿ ಗೌಡ ಅಂಟ್ಕೊಂಡ್ ಕುಂತಾವಳಾಗ ಜಾನ್ವಿ ಜಾನ್ವಿಗೌಟ ನಾನು ಹೇಳದ್ ಕೇಳಿ ಜಾನ್ವಿಗೆ ಅಂಟ್ ಜಾನ್ವಿ ಅಶ್ವಿನಿ ಗೌಡಗ್ ಅಂಟ್ಕೊಂಡ್ ಕೂತಿದ್ದಾರಲ್ಲ ಆತರ ರಿಷಿಕಾ ಗೌಡ ಏನಾದ್ರು ಕೂತಿದ್ದಾಳ ಆದ್ರೆ ರಿಷಿಕಾ ಗೌಡ ಏನಾದ್ರು ಕೂತಿದ್ದಾಳೆ ಏನ್ರಿ ಅದು ಒಂದ್ ಕಡೆ ಆಮೇಲೆ ಆ ನಂತರ ನೀವು ನೋಡಿರ್ಬಹುದು ಅದೇ ರಿಷಿಕಾ ಬಂದ್ಬಿಟ್ಟು ಆ ಆಟ ಅದಕ್ಕಿಂತ ಹಿಂದೆ ಆಟಗಳಲ್ಲಿ ಯಾವ ರೀತಿ ಟಾರ್ಚರ್ ಕೊಟ್ಟಿದ್ಲು ಜನತೆಗೆ ಎಲ್ಲರಲ್ಲೂ ನಾನು ಕೇಳುವಂತದ್ದು ನಾನು ಕೂಡ ಒಬ್ಬ ಅಪ್ಪಾಟ ಗಿಲ್ಲಿ ಫಾಲೋವರ್ ಏನೆ ಓಕೆನಾ ನನ್ಗೂ ಕೂಡ ಗಿಲ್ಲಿ ನಟ ಅಂದ್ರೆ ತುಂಬಾ ಇಷ್ಟ ನಾನು ಅದ್ರ ಬಗ್ಗೆ ಬೇರೆ ಮಾತೇ ಇಲ್ಲ ಅವನ್ ಎಂಟರ್ಟೈನ್ಮೆಂಟ್ ಆಗ್ಲಿ ಇನ್ನೊಂದು ಮತ್ತೊಂದಕ್ಕೆ ಯಾವ್ದಕ್ಕೂ ನಾನು ಬೇರೆ ಮಾತಾಡ್ತಾ ಇಲ್ಲ ರಿಷಿಕಾ ಕೊಟ್ಟಿರೋ ಟಾರ್ಚರ್ ಟಾರ್ಚರ್ ಅಂತ ಅಂತ ಇದ್ರಲ್ಲ ಗಿಲ್ಲಿ ನಟ ಮನೆಯವ್ರಿಗೆಲ್ಲರಿಗೂ ಏನು ಅ ಮೇಲೆ ಕುರುಸಿಬಿಟ್ಟು ಎಲ್ಲರನ್ನ ಮಾತಾಡ್ಸಿದಾನ ಅಲ್ಲ ಅವನು ಎಲ್ಲರನ್ನ ಕೂಡ ಕಾಮಿಡಿ ಆಗಿ ತಗೊಂಡಿದ್ದಾಳೆ ಏನು ಈಗ ಓಕನಪ್ಪ ನಿಮಗೆ ಈಗ ನಾನು ಕಾಮಿಡಿ ಮಾಡ್ತೀನಿ ಓಕೆನಾ ನಿಮಗೆ ಕಾಮಿಡಿ ನಾನು ಮಾಡ್ತೀನಿ ಏನಂತ ಗೌಡ್ರೆ ಏನ್ರಿ ಹೆಂಗ್ ಹೆಂಗ್ ಬೇಕೋ ಹಾಗಾಗಿ ಮಾತಾಡ್ತೀರಾ ಓ ಅಂತ ಕಾಮಿಡಿ ಮಾಡ್ಕೊಂಡು ನೋಡ್ಕೊಂಡ ಅಂದ್ಕೊಂಡು ಮಾತಾಡ್ಬಿಡ್ತೀನಿ ಸೊ ನೀವ್ ಅದನ್ನು ಹಂಗೆ ತಗೊಂಡ್ ಬಿಡ್ತೀರಾ ಎಲ್ಲಾ ವಿಚಾರದಲ್ಲೂನು ಹಾಗೆ ತಗೊಂಡ್ ನೋಡಿ ಅವನು ಅವನ ಒಂದು ಇದು ನೋಡಿ ಹೆಂಗಿದೆ ಅಂತಂದ್ರೆ ಅವನು ಒಂದು ಜಗಳ ಬಂದಾಗ್ಲೂ ಕೂಡ ಪೀಕ್ ಲೆವೆಲ್ಗೆ ಹೋಗ್ತಾನೆ ಜಗಳ ಮಾಡ್ಕೊಂಡ್ ಮಾಡ್ಕೊಂಡು ಪೀಕ್ ಲೆವೆಲ್ ಹೋಗಿ ಲಾಸ್ಟ್ ಕಾಮಿಡಿಯಾಗಿ ತಗೊಂಡ್ಬಿಡ್ತಾನೆ ಕಾಮಿಡಿಯಾಗಿ ತಗೊಂಡ್ಬಿಡ್ತಾನೆ ಅವ್ನು ಕಾಮಿಡಿ ಆರ್ಟಿಸ್ಟ್ ಆರ್ಟಿಸ್ಟ್ ಸ್ವಾಮಿ ಅವ್ನು ತಗೊಂಡ್ಬಿಡ್ತಾನೆ ಹೆಂಗ್ ಬೇಕು ಹಂಗೆ ಓಕೆನಾ ಆದ್ರೆ ಎಲ್ರು ಅಂಗ ತಗೊಳಕಾಗಲ್ಲ ನೀವು ನಿಮ್ಗೊಂದು ನಾನು ಒಂದು ಹೇಳೋದು ಗಿಲ್ಲಿ ಅನ್ನೋದು ಇವತ್ತು ಈ ವಾರದಲ್ಲಿ ಗಿಲ್ಲಿಗೆ ಪಕ್ಕಾ ಕೊಡಬೇಕಾದಂತದ್ದು ಏನು ಕಳಪೆ ಪಟ್ಟ ಕೊಡ್ಬೇಕಾಗಿತ್ತು ಅಕ್ಚುಲಿ ಕೊಡ್ಬೇಕಾಗಿತ್ತು ಮತ್ತೆ ನೀವ್ ಹೇಳಿದ್ರಿ ಈಗ ಆ ನೀವು ಕೊಡ್ಬೇಕಾಗಿತ್ತು ಅಂತ ಹೇಳಿದ್ರೆ ನಾವು ಕೂಡ ಈಗ ಗಿಲ್ಲಿಗೆ ಸಪೋರ್ಟ್ ಮಾಡ್ತಕ್ಕಂಥವ್ರು ಗಿಲ್ಲಿಯ ಮನುಷ್ಯ ಅವನೇನ್ ಮನುಷ್ಯತ್ವ ಇದೆ ಅಥವಾ ಅವನ ವ್ಯಕ್ತಿತ್ವ ಇದೆ ಅದನ್ನ ಇಷ್ಟಪಡ್ತಕ್ಕಂಥವ್ರು ಕೂಡ ಕೊಡ್ಬೇಕಾಗಿತ್ತು ಯಾಕೆ ಅಂತಂದ್ರೆ ಕಳೆದ ವಾರ ಏನು ಅಶ್ವಿನಿ ಗೌಡ ಅವ್ರಿಗೆ ಕಳಪೆ ಬಂದಿತ್ತು ಅದೇ ಅವಳು ಯಾವ ರೀತಿ ಟಾರ್ಚರ್ ಮಾಡದ್ಲು ಅಲ್ಲಿ ಒಳಗಡೆಗೆ ಅದಕ್ಕಿಂತ ಡಬಲ್ ಮಾಡಿ ತೋರ್ಸೋನು ತೋರ್ಸೋನು ಅಲ್ಲಿ ಏನೋ ಇನ್ನೊಂದು ಮತ್ತೊಂದು ಏನೋ ಒಂದು ಆಗಿರೋದು ಹಂಗಾಗಿ ಈಗ ಗಿಲ್ಲಿ ಪರ ಇರ್ತಕ್ಕಂಥವ್ರು ಕೇಳ್ಕೊಳ್ತಿದ್ದು ಅದನ್ನೇ ಈಗ ಮಾಮೂಲಿ ಏನೋ ಆಟ ಆಡ್ತಾ ಇದ್ದಾನೆ ಅದೆಲ್ಲ ಆಟ ಅವನಿಗೆ ಕಳಪೆ ಕೊಟ್ಟಿದ್ರೆ ಆಟ ಆಡ್ತಿದ್ರೆ ನೋಡಿ ಎರಡು ದಿನಗಳಲ್ಲಿ ಇರ್ತಿತ್ತಲ್ಲ ಆಟ ಅದು ಒಳ್ಳೆ ಅದ್ಭುತವಾದ ಟಿ ಆರ್ ಪಿ ಆಟ ಆಗೋದು ಅಂತ ಹೇಳ್ತಾ ಇರ್ತಕ್ಕಂಥ ಖಂಡಿತವಾಗಿ ನಾವು ಕೂಡ ಅದನ್ನೇ ಗಿಲ್ಲಿಗೆ ಈ ಸರಿ ಕಳಪೆ ಪಟ್ಟ ಕೊಡ್ಬೇಕಾಗಿತ್ತು ಈ ವಾರದಲ್ಲಿ ಕೊಟ್ಟಿಲ್ಲ ತುಂಬಾ ಬೇಜಾರಿದೆ ಅಂತಂದ್ರೆ ಇಲ್ಲಿ ಸ್ಟಾರ್ಟರ್ ದಿನ ಇನ್ನೊಂದು ಮತ್ತೊಂದು ಇಡೀ ಕರ್ನಾಟಕಕ್ಕೆ ಗೊತ್ರಿ ಗಿಲ್ಲಿ ಗೆಲ್ತಾನೆ ಅನ್ನೋದು ಓಕೆ ನಾ ಗಿಲ್ಲಿ ಗೆಲ್ಲಿಸ್ತಾರೆ ಅನ್ನೋದು ಆದ್ರೆ ಇಂತ ಪಿಲ್ಲಿ ವಿಟ ವಿಚಾರದಲ್ಲೆಲ್ಲ ಸಪೋರ್ಟ್ ಮಾಡೋದು ತಪ್ಪು ಅನ್ನೋದು ನಮ್ ಪ್ರಕಾರ ಬಿಗ್ ಬಾಸ್ ಈ ಸರಿ ಡಿಸಿಷನ್ಸ್ ತಗೊಂಡಿರೋ ರೀತಿ ಅಥವಾ ಬಿಗ್ ಬಾಸ್ ಮನೆ ಒಳಗಡೆ ಇರೋರು ಧ್ರುವಂತಿ ಕೊಟ್ಟಿರೋದು ನಿಜವಾಗ್ಲು ನಮಗೆ ಆಗದೆ ಇರೋಂತು ಅಲ್ಲ ಓಕೆ ಈಗ ಪಾಯಿಂಟ್ ನಿಮ್ಮ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೀವ್ ಹೇಳಿದಿರಿ ನಾನೊಂದು ಹೇಳ್ಬಿಡ್ತೀನಿ ಏನಂತಂದ್ರೆ ಆಕ್ಚುಲಿ ಇಲ್ಲಿ ಋಷಿಕಾ ಅವರಿಗೆ ಒಂದ್ ವೇಳೆ ಕೊಟ್ಟಿದ್ರೆ ಅವ್ರ ಕಡೆಯಿಂದ ಕ್ಯಾಪ್ಟನ್ ಆಗಿದ್ರೆ ಒಂದ್ ವೇಳೆ ಇವಾಗ ಈಗ ಒಬ್ಬರು ಕ್ಯಾಪ್ಟನ್ ಆಗ್ತಿದಾರೆ ಬಿಡಿ ಅವ್ರ ಅವ್ರ ಕೊಟ್ಟು ಅವ್ರ ಕ್ಯಾಪ್ಟನ್ ಆಗಿ ಅಥವಾ ಇದು ಫುಲ್ ಅಶ್ವಿನಿ ಗೌಡ ಅವರು ಬಂದಿದ್ರೆ ಇಲ್ಲಿ ಏನಾಗ್ತಾ ಇತ್ತು ನೀವು ನೋಡಿರ್ಬೋದು ಅಶ್ವಿನಿ ಗೌಡ ಅವರು ತಾವು ಗೆಲ್ಲಕ್ಕೋಸ್ಕರ ಎಲ್ರೂ ಕೂಡ ಉಪಯೋಗಿಸ್ಕೊಳ್ತಾರೆ ಆಯ್ತಾ ಅವ್ರಿ ತಲೆಲಿ ಗಿಲ್ಲಿ ಲದ್ದಿ ತುಂಬ್ಕೊಂಡಿಲ್ಲ ಓವರ್ ಆಗಿ ಬುದ್ಧಿ ತುಂಬ್ಕೊಂಡಿರೋನು ಸೊ ಲದ್ದಿ ತುಂಬ್ಕೊಂಡಿಲ್ದೇನೆ ಬುದ್ಧಿ ತುಂಬ್ಕೊಂಡಿರೋ ಗಿಲ್ಲಿಗೆ ಅಶ್ವಿನಿ ಗೌಡ ಅವಳ ಒಂದು ಖುಷಿಗೋಸ್ಕರನ ಎಲ್ಲರನ್ನು ಬಳಸ್ಕೊಂತಾರೆ ಅಂದ್ರೆ ಎಲ್ರು ಬೀಳ್ಬಹುದೇನೋ ಇಲ್ಲಿ ಬೀಳಲ್ಲ ಸೊ ಯಾವುದೇ ಕಾರಣಕ್ಕೂ ಬೀಳ್ತಾ ಇರ್ಲಿಲ್ಲ ಜನಗಳು ಕೂಡ ಹಂಗ ಅಂದ್ಕೊಂತಾ ಇರ್ಲಿಲ್ಲ ಆದ್ರೆ ಈ ಸರಿ ಮಾಡಿ ತಪ್ಪು ನನ್ನ ಪ್ರಕಾರ ಇದು ಈ ಸರಿ ಧ್ರುವಂತವ್ರಿಗೆ ಕೊಡ್ತಿರೋದು ತಪ್ಪು ನನ್ನ ಪ್ರಕಾರ ಅಷ್ಟೇ ಎಸ್ ನಿಮ್ಗೆ ಏನನ್ನಿಸ್ತು ದಯವಿಟ್ಟು ಕಮೆಂಟ್ ನ ಮೂಲಕ ತಿಳಿಸಿ ಇದೇ ತರ ನಿರಂತರ ಇಲ್ಲ ಇರಿ ಒಂದ್ ನಿಮಿಷ ಒಂದ್ ನಿಮಿಷ ಇನ್ನೊಂದ್ ಸ್ವಲ್ಪ ನಾನು ಕ್ಲಾರಿಟಿ ಏನು ಅಂತಂದ್ರೆ ಆಕ್ಚುಲಿ ನಾವು ಗಿಲ್ಲಿ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡಿದಾಗ ಅವನ್ ಮಾಡಿರ್ತಕ್ಕಂಥದ್ದು ಸರಿ ಅಂತ ನನ್ಗೆ ಅನ್ನಿಸ್ತು ಯಾಕೆಂದ್ರೆ ಇವರ ಒಂದು ಅಹಂಕಾರ ಅಥವಾ ಅವರ ಒಂದು ದರ್ಪಗಳು ಜಾಸ್ತಿ ಆಗ್ಬಿಡ್ತಿದ್ದು ಎಲ್ಲೋ ಅವ್ರಿಗೆ ಒಂದು ಇದ್ರೆ ರಿಷಿಕ ಅವ್ರಿಗೆ ಹೋಗಿದ್ರೆ ಹಂಗಾಗಿ ಇವನ್ ಕಡೆ ಬಂದಿರೋದ್ರಿಂದ ಎಲ್ಲ ಒಂದು ಶಾಂತಿಯುತವಾದ ಒಂದು ವಾತಾವರಣ ಇದೆ ಅದೇ ಮುಂದುವರಿಯುತ್ತೆ ಒಂದು ಆರೋಗ್ಯಕರವಾದ ಇಲ್ಲ ಆರೋಗ್ಯಕರವಾದ ಒಂದು ವಾತಾವರಣ ಮುಂದುವರಿಯುತ್ತೆ ಅನ್ನೋದು ಅಹ್ ಏನೋ ನಾವು ಗಿಲ್ಲಿ ಅವರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡಿದಾಗ್ಲೂ ಕೂಡ ಅನ್ನಿಸುತ್ತೆ ಹಂಗಾಗಿ ನಾವು ಆ ನಮ್ಗೆ ಗಿಲ್ಲಿ ಮಾಡಿದ್ದು ಸರಿ ಅಂತ ಗಿಲ್ಲಿಯ ಕಡೆ ಇರ್ತಕ್ಕಂಥವ್ರು ಹೇಳಕ್ ಇಷ್ಟಪಟ್ಟು ನಾವು ಕೂಡ ಗಿಲ್ಲಿ ಸಪೋರ್ಟರ್ ಸ್ವಾಮಿ ನಮಗೂ ಕೂಡ ತುಂಬಾ ಆತ್ಮೀಯರೇನೆ ಗಿಲ್ಲಿ ಬೇರೆಯವ್ರೇನಲ್ಲ ಆದ್ರೆ ಇವತ್ತು ಮಾಡಿ ತಪ್ಪು ಎಲ್ಲರೊಳಗೊಬ್ಬ ಮೃಗ ಮೃಗ ಇರ್ತಾನೆ ಗಿಲ್ಲಿ ಆ ಮೃಗನ ಹೊರಗಡೆ ತೋರಿಸ್ತಾ ಇಲ್ಲ ಮುಂದಿನ ಮುಂದಿನ ದಿನಗಳಲ್ಲಿ ಅದನ್ನು ತೋರಿಸುವಂತ ಪ್ರಯತ್ನ ಮಾಡ್ತಾನೆ ಅನ್ನೋದು ನನ್ನ ಅಭಿಪ್ರಾಯ ಗಿಲ್ಲಿ ಗೆಲ್ತಾನೆ ಚೆನ್ನಾಗ್ ಆಡ್ತಾ ಇದ್ದಾನೆ ಒಳ್ಳೆ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾನೆ ಆದ್ರೆ ಟಾಸ್ಕ್ ಗಳಲ್ಲಿ ಹಿಂದೆ ಉಳ್ಕೊಂತ ಇದ್ದಾನೆ ಎಂಟರ್ಟೈನ್ಮೆಂಟ್ ಮಾಡೋದ್ರಲ್ಲಿ ಇರುವಂತ ಕಿಕ್ಕನ್ನ ಟಾಸ್ಕ್ ಅಲ್ಲಿ ಕೊಡ್ತಾ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ ಇತ್ತೀಚಿನ ದಿನಮಾನಗಳಲ್ಲಿ ಈ ವಾರದಲ್ಲಿ ನೋಡಿದ್ರೆ ಗಿಲ್ಲಿ ಯಾವ ಟಾಸ್ಕ್ ಕರೆಕ್ಟ್ ಆಗಿ ಮಾಡಿಲ್ಲ ಓಕೆನಾ ಸೊ ಎಂಟರ್ಟೈನ್ಮೆಂಟ್ ನಂಬರ್ ಒನ್ ಅಲ್ಲಿ ಇದಾನೆ ಗಿಲ್ಲಿ ಬಗ್ಗೆ ಬೇರೆ ಮಾತು ಬೇಡ ಇದು ಇಲ್ಲಿ ಇನ್ನೂನು ಟಾಸ್ಕ್ ಗಳ ಬಗ್ಗೆ ಅತಿಯಾದ ಗಮನ ಕೊಡಬೇಕು ಅತಿಯಾಗಿ ಇನ್ನು ಕೂಡ ಅವನು ಹೆಚ್ಚಿನ ಒಂದು ಬಿಗ್ ಬಾಸ್ ನಲ್ಲಿ ತೊಡಗಿಸ್ಕೋಬೇಕು ಅನ್ನೋದು ನಮ್ಮ ಅಭಿಪ್ರಾಯ ಯಾಕೆಂದ್ರೆ ಗಿಲ್ಲಿ ಕಷ್ಟಪಟ್ಟಿರೋನು ಅವನ್ ಎಲ್ಲಾ ರೀತಿಯಲ್ಲೂ ತೊಡಗಿಸ್ಕೊಂಡು ಮೇಲ್ಗಡೆ ಬರ್ಬೇಕು ವಿನಃ ಯಾವ್ದೋ ಒಂದ್ ಕಾಮಿಡಿ ಒಂದ್ ತಗೊಂಡ್ಬಿಟ್ಟ ಅವನು ಏ ಅಂತ ಅಂದ್ಕೊಂಡು ಇದ್ರೆ ಬಿಗ್ ಬಾಸ್ ನಲ್ಲಿ ತಗೋಬೇಕು ಅನ್ನೋದೇ ನಮಗೂ ಒಳ್ಳೇದು ಯಾಕೆಂದ್ರೆ ನನ್ನ ಫೇವರ್ ಅವನು ಓಕೆನಾ ನಾವು ಅವ್ನು ನಮ್ದು ಒಂದು ಒಡನಾಟ ಇದೆ ಗಿಲ್ಲಿದು ನಮ್ದು ಸೊ ಚೆನ್ನಾಗಿರ್ಬೇಕು ಅನ್ನೋದೆ ನಮ್ಗುನು ಅವ್ನು ಒಂದೇ ಕಡೆಗೆ ಫೋಕಸ್ ಮಾಡೋ ತಪ್ಪು ಅನ್ನೋ ಹೇಳ್ತಾ ನಿಮ್ಗೆ ಏನಿಸ್ತು ಕಮೆಂಟ್ ಮಾಡ್ರಪ್ಪ ಗಿಲ್ಲಿ ಆಪೋಸ್ ಅಲ್ಲ ನಾನು ಆದ್ರೆ ಗಿಲ್ಲಿದು ಈ ಸರಿ ಗಿಲ್ಲಿ ಕೊಡಬೇಕಾಗಿತ್ತು ಅನ್ನೋದು ನನ್ನ ಇದು ಪ್ರಶ್ನೆ ಇಷ್ಟೇ